ವಿನ್ನರ್ ಆಗಲೇಬೇಕು 2025 ಅನ್ನೋ ಮನಸ್ಥಿತಿ ಇರೋರಿಗೆ ಸಹಾಯ ಆಗುವಂತಹ ಟಿಪ್ಪಣಿಗಳನ್ನು ನಾವು 10 ಸಂಚಿಕೆಗಳಾಗಿ ಮಾಡ್ತಾ ಬಂದಿದ್ದೀವಿ. ಈಗಾಗಲೇ 5 ಸಂಚಿಕೆಗಳನ್ನು ನಾವು ಮುಗಿಸಿದ್ದೀವಿ. ಇವತ್ತು 6 ಮತ್ತು 7ನೇ ಟಿಪ್ಪನ್ನು ಕ್ಲಬ್ ಮಾಡಿ ನಾನು ಹೇಳ್ತೀನಿ. ನಿನ್ನೆ ಫೇಸ್ಬುಕ್ಕಲ್ಲಿ ಲೈವ್ ಮಾಡಿ 6ನೇ ಟಿಪ್ಪನ್ನು ಎಲಾಬ್ರೇಟಿವ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಆ ಸಂಚಿಕೆಯನ್ನು ನೋಡಬಹುದು ಫೇಸ್ಬುಕ್ಕಲ್ಲಿ. ಬಟ್ 6 ಮತ್ತು 7ನೇ ಟಿಪ್ಪಣಿ ಎರಡು ಒಂದಕ್ಕೊಂದು ತುಂಬ ಕನೆಕ್ಟೆಡ್. ಮೊದಲನೇದಾಗಿ, ನಾವು ಏನಾದರೂ ಒಂದು ಕೆಲಸ ಮಾಡ್ತೀನಿ ಪ್ರತಿನಿತ್ಯ ಅಂತ ಒಂದು ಪ್ರಾಜೆಕ್ಟ್ ಥರ ತೊಗೊಂಡ್ರೆ, ಅದು ವಾಕಿಂಗು, ಜಾಗಿಂಗು ಅಥವಾ ಸಿಂಗಿಂಗ್ ಕ್ಲಾಸು, ಪೇಂಟಿಂಗು ಅಥವಾ ಶ್ಲೋಕ ಕಲಿಯೋದು, ಏನು ಬೇಕಾರಾಗಿರ್ಬಹುದು. ನಮಗೆ ಇನಿಷಿಯಲ್ ಇರೋ ಜೋಶ್ ಹಾಗೇ ಕಮ್ಮಿ ಆಗ್ತಾ ಬರುತ್ತಲ್ವಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಏನು ಮಾಡ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ನಾವು ಯಾರಾದರೂ ಮನೇಲಿರೋರ್ನ ಅಥವಾ ನಮ್ಮ ಬೆಸ್ಟ್ ಫ್ರೆಂಡ್ನ ಅದಕ್ಕೊಂದು ಅಟೆಂಡೆನ್ಸ್ ಕೊಡೋ ಥರ ಅವ್ರನ್ನ ಅಸೈನ್ ಮಾಡಬಹುದು. ಅಂದರೆ ನಾನು ಪ್ರತಿದಿನ ವಾಟ್ಸಪ್ಪಲ್ಲಿ ಇದನ್ನು ಮಾಡಿ ಅಟೆಂಡೆನ್ಸ್ ಕೊಡ್ತೀನಿ, ಟಿಕ್ ಮಾರ್ಕ್ ಕಳಿಸ್ತೀನಿ. ಯಾವತ್ತಾದರೂ ಅಟೆಂಡೆನ್ಸ್ ಬಂದಿಲ್ಲ ಅಂದರೆ ನೀನು ಇಮಿಡಿಯೇಟ್ ಫೋನ್ ಮಾಡಿ ಏನಾಯಿತು ಅಂತ ಕೇಳಬೇಕು, ನನಗೆ ರೀಬೂಸ್ಟ್ ಮಾಡಬೇಕು ನನ್ನ ಮೋಟಿವೇಶನ್ನ ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕೆಟ್ಟ ಕೆಲಸಕ್ಕಾದರೆ ನಮ್ಗೊಂದಷ್ಟು ಜನ ಫ್ರೆಂಡ್ಸ್ ನಮ್ಮ ಜೊತೆಲಿ ಇದ್ಬಿಡ್ತಾರೆ. ಏ ಇವತ್ತೇನು ಕುಡಿಯೋಕೆ ಬರಲ್ವಾ, ಇವತ್ತು ನನ್ನ ಜೊತೆಲಿ ಒಂದು ಸಿಗರೇಟ್ ಸೇದು ಪರವಾಗಿಲ್ಲ, ಏ ಪರವಾಗಿಲ್ಲ ಬಿಡು, ಏನು ಇವತ್ತು ಒಂದಿನ ಜಂಕ್ ಫುಡ್ ತಿನ್ನು ಅಂತ. ಬಟ್ ಒಳ್ಳೆ ಕೆಲಸಕ್ಕೆ ಮೋಟಿವೇಶನ್ ಕೊಡ್ತಾ ಇರೋರೇ ನಮ್ಮ ನಿಜವಾದ ಫ್ರೆಂಡ್ಸ್. ಸೊ ಆ ಥರದವ್ರನ್ನ ರೆಕಗ್ನೈಸ್ ಮಾಡಿಕೊಂಡು ಅವ್ರಿಗೆ ಅಟೆಂಡೆನ್ಸ್ ಕೊಡಿ. ಯಾರು ಇಲ್ವಾ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಜೊತೆ ನೀವೇ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ನೀವೇ ಒಂದೊಂದು ಗ್ರೀನ್ ಟಿಕ್ಕನ್ನು ದಿನಾಗ್ಲೂ ಆ ಕೆಲಸ ಮಾಡಿದಾಗ ಹಾಕ್ಕೊಳ್ತಾ ಬನ್ನಿ. ಇದು ರಿಸರ್ಚ್ ಪ್ರೂವ್ ಮಾಡಿದೆ. ಆ ಟಿಕ್ ನೋಡ್ತಾ ಹೋದಾಗ ನಮ್ಮ ಬ್ರೈನಲ್ಲಿ ಆಗುವಂಥ ಒಂದು ಸಕಾರಾತ್ಮಕ ಬದಲಾವಣೆ ಏನಿದೆ ಅದೊಂದಷ್ಟು ಡೋಫಮಿನ್ನ ಅಥವಾ ಹ್ಯಾಪಿ ಹಾರ್ಮೋನ್ಸ್ನ ರಿಲೀಸ್ ಮಾಡೋದ್ರಿಂದ ನಮ್ಮ ಕಾನ್ಫಿಡೆನ್ಸ್ನ ಜೊತೆಯಲ್ಲಿ ಜಾಸ್ತಿ ಮಾಡ್ತಾ ಮಾಡ್ತಾ ಇನ್ನೂ ಹೆಚ್ಚು ಸಮಯ ಅದನ್ನು ಕಂಟಿನ್ಯೂ ಮಾಡಿ ಪ್ರಾಜೆಕ್ಟ್ ಕಂಪ್ಲೀಷನ್ ಖುಷಿಯನ್ನು ಅಚೀವ್ ಮಾಡಬೇಕು ಅನ್ನೋದಕ್ಕೆ ಅದೇ ನಮಗೆ ಮೋಟಿವೇಟ್ ಮಾಡುತ್ತೆ. ಸೊ ಒಂದು ಸಣ್ಣ ಟಿಕ್ ಮಾರ್ಕ್ ಏನಿದೆ ಚಾರ್ಟಲ್ಲಿ ಅಥವಾ ನಮ್ಮ ಫೋನಲ್ಲೇ ಮಾಡ್ಕೊಳ್ಳೋದು, it makes a huge difference. And most important, ನಾವು ಪ್ರತಿನಿತ್ಯ ಕನ್ಸಿಸ್ಟೆಂಟ್ ಆಗಿರಬೇಕು ಅಂದರೆ ನಾವು ಈ ಆಮೆ ಮತ್ತು ಮೊಲದ ರೇಸಲ್ಲಿ ಹೇಗೆ ಮೊಲ ನಿಧಾನವಾಗಿ ಹೋಗ್ತಾ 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 ಫೈನಲಿ ಹೊಟ್ಟೋಯ್ತೋ, ಅದು slow and steady wins the race ಅಷ್ಟೇ ಅಲ್ಲ, ಕನ್ಸಿಸ್ಟೆನ್ಸಿ ವಿನ್ಸ್ the race ಅನ್ನೋ ಮಹತ್ತರವಾದ ಪಾಠವನ್ನು ಹೇಳ್ಕೊಡ್ತಾ ಇದೆ. Because ಮೊಲ ಚೂರು ಚೂರು ಓಡೋಗಿ ಓಡೋಗಿ ಫಾಸ್ಟಾಗಿ ನಿಂತ್ಕೊಂಡ್ಬಿಡ್ತಾ ಇತ್ತು. ಅಂದರೆ 2 ದಿನ ಮಾಡೋದು ನಿಲ್ಲಿಸ್ಬಿಡೋದು, ಜನವರಿಲಿ ಜಾಗಿಂಗ್ ಹೋಗ್ಬಿಡೋದು ಆಮೇಲೆ ನಿಲ್ಲಿಸ್ಬಿಡೋದು, ಆಮೇಲೆ ಏಪ್ರಿಲ್ 1 ವೀಕ್ ಹೋಗ್ಬಿಡೋದು ನಿಲ್ಲಿಸ್ಬಿಡೋದು. ನೋ, ನೀವು ಅರ್ಧ ಅರ್ಧ ಗಂಟೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ 30 ಸೆಕೆಂಡ್ಸ್ ಆದರೂ ಇವತ್ತು ಮಾಡಿಬಿಡ್ತೀನಿ, ಅಟ್ಲೀಸ್ಟ್ ಮಾಡೋಕ್ಕಾಗಲಿಲ್ವಾ ಕಾರಲ್ಲಿ ಕೂತ್ಕೊಂಡು ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದಷ್ಟು ಮೂಮೆಂಟ್ಸ್ ಮಾಡಿಬಿಡ್ತೀನಿ ಅಂತ ಬ್ರೈನಿಗೆ ಆ will ಪವರ್ನ ಶೂಟ್ ಮಾಡ್ಕೊಳ್ಳಿ. ಆಗ ನೆಕ್ಸ್ಟ್ ಟೈಮ್ ನೀವೇನಾದರೂ ಕೆಲಸ ಮಾಡ್ಬೇಕಾದ್ರೆ ಎದುರುಗಡೆಯಿಂದ ಅಡೆತಡೆ ಬರದೇ ಇರೋ ಹಾಗೆ ನಿಮ್ಮ ಕೆಲಸ ಕನ್ಸಿಸ್ಟೆಂಟಾಗಿ ಕಂಪ್ಲೀಟ್ ಆಗೋ ಹಾಗೆ ನಿಮ್ಮ ಎನರ್ಜಿ ಶೂಟಪ್ ಆಗುತ್ತೆ. ಇನ್ನು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಮ್ಮ ವಿನ್ನರ್ಸ್ ವರ್ಕ್ಶಾಪಲ್ಲಿ ಕೊಡ್ತೀನಿ. ಇದೇ ಶುಕ್ರವಾರ, ಭಾನುವಾರ, ಶನಿವಾರ.